ಚಿತ್ರರಂಗದಲ್ಲಿ ಕೆಲ ಸಿನಿಮಾಗಳ ಚಿತ್ರೀಕರಣದ ವೇಳೆ ಸೆಟ್ನಲ್ಲಿ ಅವಘಡಗಳು ಸಾಮಾನ್ಯವಾಗಿ ಸಾಹಸ ದೃಶ್ಯಗಳು, ತಾಂತ್ರಿಕ ದೋಷಗಳು ಅಥವಾ ಸುರಕ್ಷತಾ ಕ್ರಮಗಳ ಕೊರತೆಯಿಂದ ಆಗ್ತವೆ. ಸಿಂಪಲ್ ಸುನಿ ನಿರ್ದೇಶನದಲ್ಲಿ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಮೋಡ ಕವಿದ ವಾತಾವರಣ ಚಿತ್ರದ ಒಂದು ಹಾಡಿನ ಚಿತ್ರೀಕರಣ ನಡೀತಾ ಇತ್ತು. ಈ ದೃಶ್ಯದಲ್ಲಿ ನಟಿ ಶ್ರಾವ್ಯ ಅವರು ಹಗ್ಗದ ಮೇಲೆ ನೇತಾಡೋ ಸಾಹಸಮಯ ರೊಮ್ಯಾಂಟಿಕ್ ದೃಶ್ಯದಲ್ಲಿ ಭಾಗವಹಿಸಿದ್ರು. ಆದರೆ ಚಿತ್ರೀಕರಣದ ಸಂದರ್ಭದಲ್ಲಿ ಶ್ರಾವ್ಯ ಅವರು ಆಯತಪ್ಪಿ ಮೇಲಿಂದ ಬಿದ್ದಿದ್ದಾರೆ. ಈ ಘಟನೆಯಿಂದ ಚಿತ್ರತಂಡದ ಸದಸ್ಯರೆಲ್ಲರೂ ಆಘಾತಕ್ಕೊಳಗಾಗಿದ್ದರು. ಅದೃಷ್ಟವಶಾತ್ ನಟಿ ಶ್ರಾವ್ಯ ಅವರಿಗೆ ಗಂಭೀರ ಗಾಯಗಳಾಗಿಲ್ಲ. ಈ ಶ್ರಾವ್ಯ ಖ್ಯಾತ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಅವರ ಮಗಳು. ಓಂ ಪ್ರಕಾಶ್ ರಾವ್ ಅವರು ಒಂದು ಕಾಲದಲ್ಲಿ ನಟಿ ರೇಖಾದಾಸ್ ಜೊತೆ ರಿಲೇಶನ್ಶಿಪ್ ಅಲ್ಲಿದ್ದರು. ಅವರ ಮಗಳೇ ಈ ಶ್ರಾವ್ಯ. ಈಗ ಶ್ರಾವ್ಯ ಅವರು ತಮ್ಮ ಹೆಸರನ್ನ ಸಾತ್ವಿಕ ಅಂತ ಬದಲಿಸಿಕೊಂಡಿದ್ದಾರೆ. ಚಿತ್ರದ ಹೀರೋ ಶೀಲಂ ಮತ್ತು ಹೀರೋಯಿನ್ ಸಾತ್ವಿಕ ಹಗ್ಗದ ಮೇಲೆ ನೇತಾಡಿಕೊಂಡು ಡ್ಯಾನ್ಸ್ ಮಾಡ್ತಿದ್ದ ವೇಳೆ ಸಾತ್ವಿಕ ಅಲಿಯ ಶ್ರಾವ್ಯ ಕಂಟ್ರೋಲ್ ತಪ್ಪಿ ಸ್ಲಿಪ್ ಆಗಿ ಕೆಳಗೆ ಬಿದ್ದಿದ್ದಾರೆ. ಕಾಲಿಗೆ ಫ್ರಾಕ್ಚರ್ ಆಗಿದೆ. ಅಂಗಾಲಿನ ಬಳಿ ಮೂಳೆಯ ಜಾಯಿಂಟ್ ಉಳುಕಿದೆಯಂತೆ. ಕಾಲಿಗೆ ಇಷ್ಟುದ್ದ ಬ್ಯಾಂಡೇಜ್ ಕಟ್ಟಿರೋ ಡಾಕ್ಟರ್ಸ್ ಬೆಡ್ ರೆಸ್ಟ್ ಹೇಳಿದ್ದಾರೆ. ಈ ಡ್ಯಾನ್ಸ್ ಸ್ಟೆಪ್ಸ್ನ ಡೈರೆಕ್ಟಾಗಿ ಏನೂ ಮಾಡಿಲ್ಲ, ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಆದರೆ ಪ್ರಾಕ್ಟೀಸ್ ಟೈಮ್ನಲ್ಲಿ ಒಂದ್ಸಲನೂ ಮಿಸ್ ಆಗಿರಲಿಲ್ವಂತೆ. ಈಗ ನೋಡಿದರೆ ಶೂಟಿಂಗ್ ಟೈಮಲ್ಲಿ ಎಡವಟ್ಟಾಗೋಗಿದೆ. ಸದ್ಯಕ್ಕೆ ಮೋಡ ಕವಿದ ವಾತಾವರಣ ಸಿನಿಮಾ ಸೆಟ್ಟಲ್ಲಿ ಮೋಡ ಕವಿದ ವಾತಾವರಣವೇ ಇದೆ.